Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಶಾಂತಿಯವರು ಎದ್ಬಿಟ್ಟು ಬೆಳಿಗ್ಗೆ ಬೇಗ ಬಂದುಬಿಟ್ಟು ಎಲ್ಲಿ ಇವಳಿನ್ನೂ ಎದ್ದೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಮೀನಾ ರೂಮ್ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಹಾಗೆಯೇ ಬಡಿಲ ಎಬ್ಸ್ಲಾ ಡೋರ್ ಬಡಿಲ ಅಂತ ಹೇಳಿ ಇನ್ನೇನು ಡೋರ್ ಬಡಿಯೋದಿಕ್ಕೂ ಹೋಗ್ತಾಳೆ. ಅಷ್ಟರಲ್ಲೇ ಈ ಕಡೆ ಮೀನನು ಕೂಡ ಡೋರನ್ನ ಓಪನ್ ಮಾಡಿಕೊಂಡು ಬರ್ತಾರೆ. ಯಾಕೆ ಯಾಕೆ ಇಷ್ಟೊತ್ತು ಲೇಟು, ಇವಾಗ ಎದ್ದು ಬರ್ತಾ ಇದೆಯಾ ಅಂತ ಹೇಳಿ ಜೋರಾಗಿ ಕೇಳ್ತಾ ಇರ್ತಾರೆ. ಮೀನಾನು ಅತ್ತೆ ಸ್ವಲ್ಪ ಲೇಟಾಯಿತು ಅತ್ತೆ, ರಾತ್ರಿ ಮಲಗಿದ್ದು ಲೇಟಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸ್ನಾನನ ತಲೆ ಸ್ನಾನ ಯಾಕೋ ಮಾಡ್ಕೊಂಬಂದಿದ್ಯಾ, ಯಾಕೆ ಮಾಡ್ಕೊಂಡು ಬಂದಿದ್ಯಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅತ್ತೆ ಹೋಗಿ ಅತ್ತೆ, ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಮೀನಾ ಅವರು ಅಲ್ಲಿಂದ ಹೊರಡ್ತಾರೆ. ಇವಳು ಬರ್ತಾ ಬರ್ತಾ ಅತಿಯಾಗಿ ಆಡ್ತಾ ಇದ್ದಾಳಲ್ಲ, ನನ್ನ ಮೇಲೆ ಇವಳಿಗೆ ಸ್ವಲ್ಪನೂ ಇದಿಲ್ಲ, ಭಯ ಇಲ್ಲ ಅನಿಸುತ್ತೆ. ಇವಳು ಬರ್ತಾ ಬರ್ತಾ ಯಾಕೀಗಾದ್ಲು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಕಸ್ತೂರಿ ಕಸ್ತೂರಿ ರವಿನ ನೋಡ್ತಾರೆ. ರವಿ ಒಂದು ಹುಡುಗಿನ ಕರ್ಕೊಂಡು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋಗ್ತಾ ಇರೋದನ್ನು ನೋಡ್ಬಿಡ್ತಾನೆ. ಆ ಹುಡುಗಿ ಬೇರೆ ಯಾರೂ ಅಲ್ಲ, ಶ್ರುತಿ. ಶ್ರುತಿ ಅನ್ನೋದು ಈ ಕಡೆ ಕಸ್ತೂರಿಗೆ ಗೊತ್ತಾಗಿರೋದಿಲ್ಲ. ಅಬ್ಬಾ ಇವನೇನು ಈ ಹುಡುಗಿ ಜೊತೆ ಈ ರೀತಿ ಹೋಗ್ತಾ ಇದ್ದಾಳಲ್ಲ, ಶಾಂತಿ ಅಲ್ಲಿ ನೋಡಿದ್ರೆ ಯಾವಾಗಲೂ ಮನೋಜ ಮನೋಜನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ಅಷ್ಟರಲ್ಲೇ ಮತ್ತೆ ಇನ್ನೊಂದು ಕಡೆಯಿಂದ ಕ ರವಿ ಈ ಕಡೆ ಮೀನಾನ್ ತಂಗಿ ಕನಕನ ಕರ್ಕೊಂಡು ಬಂದ್ಬಿಡ್ತಾನೆ. ಅಪ್ಪ ಇವನೇನು ಅವರಣ್ಣ ಪ್ಯಾಸೆಂಜರ್ನ ಕರ್ಕೊಂಡು ಕಾರಲ್ಲಿ ಓಡಾಡ್ತಾನಲ್ಲ, ಆ ರೀತಿ ಏನಾದರೂ ಇವನು ಬೈಕಲ್ಲಿ ಶುರು ಮಾಡ್ಕೊಂಡಿದ್ದಾನ ಹೇಗೆ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಅವರಿಬ್ಬರು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋಗ್ತಿರೋದನ್ನು ನೋಡಿಬಿಟ್ಟು ಈ ಕಡೆ ಇಲ್ಲ, ಈ ವಿಚಾರನ ನಾನು ಅವಳಿಗೆ ಹೇಳಿಲ್ಲ ಅಂತಂದರೆ ನಿದ್ದೆ ಬರೋದಿಲ್ಲ, ಇದನ್ನು ಶಾಂತಿಗೆ ಫೋನ್ ಮಾಡಿ ನಾನು ಹೇಳಲೇಬೇಕು ಅಂತ ಹೇಳಿಬಿಟ್ಟು ಕಸ್ತೂರಿ ಫೋನ್ ಮಾಡ್ತಾಳೆ. ಅಯ್ಯೋ ಕಸ್ತೂರಿ, ನಾನೇ ನಿನಗೆ ಫೋನ್ ಮಾಡಬೇಕು ಅಂತ ಇದ್ದೆ, ನೀನೇ ಮಾಡಿಬಿಟ್ಯಾ ಅಂತ ಹೇಳಿ ಫೋನನ್ನು ರಿಸೀವ್ ಮಾಡ್ತಾಳೆ. ನಮ್ಮನೇಲಿ ದೊಂಬರಾಟ ನಡೀತಿದೆ ಕಣೆ, ಇವಳು ಅವನು ನೋಡೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮನೆ ದೊಂಬರಾಟ ಯಾವಾಗಲೂ ಇದ್ದಿದ್ದೆ ಕಣೆ, ಇಲ್ಲಿ ರೋ ರೋಡಲ್ಲಿ ದೊಂಬರಾಟ ನಡೀತಿದೆ, ಹೇಗೆ ನಡೀತಿದೆ ಗೊತ್ತಾ ಅಂತ ಹೇಳಿ ಕಸ್ತೂರಿ ಹೇಳಿದಾಗ, ಹೌದೇನೆ ರೋಡಲ್ಲ ಏನೇ ಅದು ಯಾರೇ ಅಂತ ಹೇಳಿ ತುಂಬಾ ಇಂಟ್ರೆಸ್ಟಿಂದ ಕೇಳ್ತಾ ಇರ್ತಾಳೆ. ಅಲ್ಲ ಕಣೆ, ನಿನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ಹೇಳಿ ಕೇಳಿದಾಗ, ನನ್ನ ಮಗ ಚಪಾತಿಗೆ ಬ್ರೆಡ್ಡು ಜಾಮೂನ್ನ ಹಾಕ್ಕೊಂಡು ರೋಲ್ ಮಾಡಿಕೊಂಡು ತಿಂತಾ ಇದ್ದಾನೆ ಕಣೆ ಮನೋಜ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಅವನ ವಿಚಾರ ಅಲ್ಲ ಕಣೆ, ನಿನ್ನ ಮಗ ಓ ಸೂರ್ಯ ಬಗ್ಗೆ ಹೇಳ್ತಾ ಇದೀಯಾ, ಅವನಿನ್ನೂ ಬಿತ್ಕೊಂಡೇ ಇದ್ದಾನೆ ಕಣೆ, ಎದ್ದಿಲ್ಲ, ನನಗೆ ಎಷ್ಟು ಟಾರ್ಚರ್ ಕೊಡ್ತಿದ್ದಾರೆ ಗೊತ್ತೇನೆ ಅವರಿಬ್ಬರೂ, ಅವರಿಬ್ಬರೂ ಮನೆಯಿಂದ ಆಚೆ ಹಾಕಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಅದು ಯಾವುದು ಆಗ್ತಾನೇ ಇಲ್ಲ ಕಣೆ, ಮೀನನ್ನ ಮನೆಯಿಂದ ಆಚೆ ಹಾಕೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅಯ್ಯೋ ಒಬ್ಳನ್ನ ಆಚೆ ಹಾಕೋದಕ್ಕೆ ಆಗೋ ಕೆ ನಿನ್ನ ಕೈಯಲ್ಲಿ ಆಗ್ತಿಲ್ಲ, ಇನ್ನೂ ಒಬ್ಳು ಬಂದ್ಲು ಅಂದರೆ ಅಷ್ಟೇ ನಿನ್ನ ಕತೆ, ನಿನ್ನನ್ನೇ ಅವರಿಬ್ಬರು ಸೇರಿಕೊಂಡು ಹೊರಗಾಕ್ತಾರೆ, ವಾರ್ಗಿತ್ತಿ ಬರ್ತಿದ್ದಾಳೆ ಕಣೆ ಅವಳ ತಂಗಿ ಅಂತಂದ. ಏನೇ ಹೇಳ್ತಾ ಇದೀಯಾ? ಹೌದು ಕಣೆ, ನಿನ್ನ ಮಗ ರವಿ ಇದ್ದಾನಲ್ಲ ಅವನೆಲ್ಲೇ ಅಂತ ಕೇಳಿದಾಗ, ಅಯ್ಯೋ ಅವನು ಅವಾಗಲೇ ಹೋಗ್ಬಿಟ್ಟ ಕಣೆ ರೆಸ್ಟೋರೆಂಟ್ಗೆ ಅಂದಾಗ, ರೆಸ್ಟೋರೆಂಟ್ಗಾ ಅಂತಾಳೆ. ಹೌದಮ್ಮ, ಅವ್ನು ಬೇರೆ ಚೆನ್ನಾಗಿ ಅಡುಗೆ ಮಾಡ್ತಾನೆ ಅಂತ ಹುಡುಗಿಯವರು ಚೆನ್ನಾಗಿ ಕಾಲಾಗ್ತಿದ್ದಾರೆ ಕಣೆ ಅವನಿಗೆ, ಅದು ಒಬ್ಬರಲ್ಲ ಇಬ್ಬಿಬ್ಬರು ಅಂತ ಹೇಳಿದಾಗ, ಏನೇ ಹೇಳ್ತಾ ಇದೆಯಾ, ಹುಡುಗಿ ಜೊತೆ ಹೋಗ್ತಿದ್ನ, ಹುಡುಗಿ ಹೇಗಿದ್ದಾಳೆ ಅಂತ ಕೇಳಿದಾಗ ಅವಳು ತುಂಬಾ ಹೈಫೈಯಾಗೆ ಹೊಗಳ್ತಾ ಇರ್ತಾರೆ. ಓ ಹಾಗಿದ್ರೆ ಅವ್ರ ಮನೆ ತನಕ ಹೋಗಿ ನೋಡ್ಕೊಂಬರೋದಲ್ವಾ, ಹೋಗಿ ಹೆಣ್ಣು ಕೇಳ್ಬೋದಿತ್ತಲ್ವೇನೆ, ಸಂಬಂಧ ಬೆಳೆಸ್ಬೋದಿತ್ತಲ್ವೇನೆ ಅಂತ ಹೇಳಿ ಶಾಂತಿನೂ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅಯ್ಯೋ ಒಂದಷ್ಟೇ ಅಮ್ಮ ಕೇಳಿರೋದು, ಭಾಗ ಟೂನು ಇದೆ ಹೇಳ್ತೀನಿ ಕೇಳು, ಇನ್ನೊಂದು ಸೈಕಲ್ಲು, ಕೈಯಲ್ಲಿ ಹೂವಿನ ಪುಟ್ಟಿ, ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ಮೀನಾ ತಂಗಿ ಅಂತ ಗೊತ್ತಾದಾಗ, ಏನೇ ಇವಳು ಈಗ ಆಡ್ತಿದ್ದಾಳೆ, ಇಲ್ಲೊಬ್ಳು ಕೂಗ್ತಾ ಇದ್ದಾಳೆ ಹಾವಿನ ಥರ, ಅಲ್ಲೊಬ್ಳು ಅಲ್ಲಿದ್ಕೊಂಡೇ ಕೂಗ್ತಿದ್ದಾಳಲ್ಲ ನನಗೆ ಅಂತ ಹೇಳಿ ಶಾಂತಿ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಸಮಾಧಾನ ಮಾಡ್ಕೋ, ಇದನ್ನು ಯಾರ ಹತ್ರನೂ ಹೇಳೋದಕ್ಕೆ ಹೋಗ್ಬೇಡ, ಆದಷ್ಟು ಬೇಗ ಅವನಿಗೊಂದು ಹುಡುಗಿ ತಂದು ಗಂಟಾಕ್ಬಿಡೋಣ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ನಮ್ಮ ರೋಹಿಣಿ ಅಂತ ಹುಡುಗಿನ ನೋಡೆ ಇನ್ನೊಂದು ಅಂತ ಹೇಳಿ ಕೇಳ್ಕೊಳ್ತಿರ್ಬೇಕಾದ್ರೆ, ಅಯ್ಯೋ ಅವಳು ಲಕ್ಷಕ್ಕೊಬ್ಳು ಕಣೆ, ಅದು ಮಲೇಷ್ಯಾ ಮಲೇಷ್ಯಾ ಮೇಡದು ಅಂತ ಹೇಳಿ ಕಸ್ತೂರಿನೂ ಹೇಳ್ತಾ ಇರ್ತಾರೆ. ನೋಡೋಣ ಸಿಂಗಾಪುರದಲ್ಲಿ ಇನ್ನೊಂದು ಯಾವುದಾದ್ರೂ ನೋಡೋಣ ಅಂತ ಹೇಳಿ ಕಸ್ತೂರಿ ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಮೀನಾ ಮೀನಾ ಬಾರೆ ಇಲ್ಲಿ ಬಾರೆ ಇಲ್ಲಿ ಅಂತ ಹೇಳಿ ಸೂರ್ಯ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ತಾರೆ. ಯಾಕ್ರಿ ಯಾಕ್ರಿ ಹಿಂಗೆ ಕೂಗ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿ ಮೀನಾ ಬರ್ತಾಳೆ. ಹಾಗೆಯೇ ಇನ್ನೊಂದು ಕಡೆ ಈ ರೋಹಿಣಿ ಈ ಕಡೆ ಮನೋಜನ್ನ ತುಂಬಾ ಡೌಟ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾನೇ ಇರ್ತಾ ಇರ್ತಾಳೆ. ಅವಳು ಕೇಳೋ ಪ್ರಶ್ನೆಗಳಿಗೆ ಮನೋಜ ತತ್ತರಿಸಿ ಹೋಗ್ತಾನೆ. ಅಲ್ಲ ಮನೋಜ್, ನಿನಗೆ ನಿಮ್ಮಮ್ಮ ದುಡ್ಡು ಕೊಟ್ಟಿದ್ದು ನೆನಪಾಗ್ಲಿಲ್ವಾ ಮಾಮ್ಸ್? ಒಂದು ಸಾವಿರ ಅಲ್ಲ ಎರಡು ಸಾವಿರ ಅಲ್ಲ, ಮನೇಲಿ ಎಷ್ಟೆಲ್ಲ ಪ್ರಾಬ್ಲಮ್ಸ್ಗಳು ಎಷ್ಟೆಲ್ಲ ತೊಂದರೆಗಳು ಆಗ್ತಾಯಿದೆ, ಆವಾಗಲೂ ಕೂಡ ನೆನಪಾಗ್ಲಿಲ್ವಾ ಮಾಮ್ಸ್ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇಲ್ಲ ರೋಹಿಣಿ ನನಗೆ ನೆನಪಾಗಲಿಲ್ಲ, ಅದು ನನಗೇನು ಗೊತ್ತು ಅಮ್ಮ ಈ ದುಡ್ಡು ಕೊಟ್ಟಿರ್ತಾರೆ ಅಂತ, ನನಗೆ ಗೊತ್ತಿಲ್ವಲ್ಲ ರೋಹಿಣಿ ಅಂತ ಹೇಳಿ ಮನೋಜ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಆದರೂ ಕೂಡ ನಿಮ್ಮ ಅಮ್ಮನಿಗಾದರೂ ನೆನಪಾಗಬೇಕಿತ್ತಲ್ವ, ಅತ್ತೆ ನೋಡಿದ್ರೆ ಮೆಂಟಲಿ ಅಷ್ಟೊಂದು ಸ್ಟ್ರಾಂಗಾಗೇ ಇದ್ದಾರೆ, ಅವ್ರು ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಮೇಲೆ ಮೇಲೆ ಪ್ರಶ್ನೆ ಮಾಡ್ತಾ ಇರೋದನ್ನು ಈ ಕಡೆ ಶಾಂತಿನೂ ಕೂಡ ಹೊರಗೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಹಾಗೇನೆ ಇಲ್ಲ ಅಮ್ಮ ಇಲ್ಲ, ನನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ತಲೆ ಕೆಟ್ಟೋಗ್ಬಿಟ್ಟಿದೆಯಮ್ಮ ನನಗೆ ನೀನು ಹೇಳ್ದಂಗೆ ಅಂತ ಹೇಳ್ತಿರ್ತಾರೆ. ಅದೇನೋ ಹೇಳ್ತಾರಲ್ಲಮ್ಮ, ಮೈಂಡು ಮೈಂಡು ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತೆ, ಬ್ಲ್ಯಾಕ್ ಆಗಿದೆಯಮ್ಮ ನನಗೆ, ಎಲ್ಲ ಅವಳೇ ಮಾಡಿಸ್ತಾ ಇರೋದು. ಆ ಸೂರ್ಯ ಆ ಮೀನಾಯಿಂದ ಮುಂಚೆ ಎಲ್ಲ ಕುಡ್ದು ಕುಡ್ದು ಬಂದು ಹೀಗಾಡ್ತಿದ್ದ, ಈಗ ಇಬ್ಬರು ಸೇರ್ಕೊಂಡು ನನಗೆ ಈ ರೀತಿ ಮಾಡ್ತಿದ್ದಾರಮ್ಮ, ಅವರಿಂದಲೇ ಇಷ್ಟೆಲ್ಲ ಆಗ್ತಾ ಇರೋದು. ನೀನೇನು ತಲೆ ಕೆಡಿಸ್ಕೋಬೇಡಮ್ಮ, ನೀನು ಆರಾಮಾಗಿರು, ನಾನು ಹೋಗಿ ಎ ಬಿ ಸಿ ಜ್ಯೂಸ್ ಮಾಡ್ಕೊಂಬಂದು ಕೊಡ್ತೀನಿ, ಕುಡಿದ್ಬಿಟ್ಟು ನೀನು ಪಾರ್ಲರಿಗೆ ಹೋಗುವಂತೆ, ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಹೇಗೋ ಮ್ಯಾನೇಜ್ ಮಾಡ್ತಾಳೆ. ಇನ್ನೊಂದು ಕಡೆ ಮನೋಜನ ಮೇಲೆ ಸಿಟ್ಟು ಸಿಟ್ಟು ಕೂಡ ಮಾಡ್ತಾ ಇರ್ತಾಳೆ ಶಾಂತಿ. ಈ ರೋಹಿಣಿನ ಮಂಗನ್ ಮಾಡ್ತಾ ಇರ್ತಾರೆ ಅಮ್ಮ ಮಗ ಇಬ್ಬರು ಸೇರಿಕೊಂಡು. ಇನ್ನೊಂದು ಕಡೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ್ಬಿಟ್ಟು ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇದ್ದೀನಲ್ವಾ, ಬನ್ನಿ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆಗ ಏನೋ ಬೀದಿಲೊಳ್ಳೆ ಹೂ ಬೇಕಾ ಹೂ ಬೇಕಾ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು ಅಂತ ಕೂಗೋರ್ ರೀತಿ ಕೂಗ್ತಾ ಇದೆಯಲ್ಲೋ ಅಂತ ಹೇಳಿ ಶಾಂತಿ ಬಂದಾಗ, ಅಲ್ಲ ಸಕ್ಕರೆ, ನಿನಗೇನು ಅಂದ್ಕೊಂಡಿದ್ಯಾ ನೀನು? ನೀವೇನ ಕಿತ್ತಾಡ್ಬಿಡ್ತೀರಾ, ನನಗೆ ತಂದು ಬಿಡ್ತೀರಾ, ನೈಟ್ ನಾನು ಸಿಗಾಕೊಂಡು ಒದ್ದಾಡಿರೋದು ನನ್ನ ಪ್ರಾಬ್ಲಮ್ ಹಂಗೆ ಹೀಗೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ರೀ ಬೇಡ ರೀ ಬೇಡ ರೀ ಅಂತ ಹೇಳಿ ಮೀನನ್ನು ಕೂಡ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.